ಹುಡುಗಿ ನೋಡ್ತಿಲ್ಲ ನಾನು ಮದುವೆ ಆಗಕ್ಕೆ. ನನಗೆ ಮದುವೆ ಮಾಡ್ಕೊಳಕ್ಕೆ ಹುಡುಗಿ ನೋಡ್ತೇ ಇಲ್ಲ. ನೋಡ್ತೀಯಾ? ಹೆಂಗಿರ್ಬೇಕು ಹೇಳು ಹುಡುಗಿ?
ಚೆನ್ನಾಗಿರ್ಬೇಕು.
ಚೆನ್ನಾಗಿರೋದೊಂದಲ್ಲ, ಕೆಲಸ ಚೆನ್ನಾಗಿ ಮಾಡಬೇಕು. ನಾನು ನಿನ್ನ ಹುಡುಗನ್ ನೋಡ್ತೀನಿ, ನೀನು ನಾನು ಮದುವೆ ಆಗಕ್ಕೆ ಹುಡುಗಿನ ನೋಡು. ಇಬ್ಬರದು ಒಂದೇ ಸರಿ ಆಗ್ಬಿಡು ಮದುವೆ, ಸರಿನಾ? ಏನು ಬೇಡ, ಫ್ರೀಯಾಗಿ ಮದುವೆ ಆಗೋಣ ಇಬ್ರು. ಹಾಂ, ಎಷ್ಟು ಲಕ್ಷ?
ಐದು.
ಬಾಳು ಬೆಳಕಾಯಿತು.
5 ಲಕ್ಷ ಕೊಡಿಸ್ತೀಯಾ? ನೀನು 5 ಲಕ್ಷ ಕೊಡ್ಸಿದ್ರೆ ನನಗೆ ಜಾಡ್ಸ್ ಹೊಡಿತಾರೆ. ನಿನಗೆ ಎಲ್ಲಿಂದ ಕೊಡ್ಲಿ 10 ಲಕ್ಷ? ಇಬ್ರು ಫ್ರೀಯಾಗೆ ಮದುವೆ ಆಗೋಣ. ನಿಮ್ಮ ಹುಡುಗನ ಒಳ್ಳೆ ಹುಡುಗನ್ ನೋಡೋದು ಮದುವೆ ಆಗೋದ. ನೀನ್ ಮದುವೆ ಆಗೋ ಹುಡುಗ ಏನ್ ಕೆಲಸ ಮಾಡ್ಬೇಕು?
ಇಂಜಿನಿಯರ್.
ಇಂಜಿನಿಯರ್ ಆಗ್ಬೇಕಾ? ಅದೇ ಅಮ್ಮ, ಇಂಜಿನಿಯರ್ ಆಗ್ಬೇಕಂತ ಹುಡುಗ. ಆಮೇಲೆ ಡೈಲಿ ಹೆಂಗ್ ನೋಡ್ಕೋಬೇಕು ನಿನ್ ಮದುವೆ ಆಗೋ ಹುಡುಗ?
ಚೆನ್ನಾಗಿ ನೋಡ್ಕೊಬೇಕು.
ಅದೇ ಹೆಂಗೆ?
ಚೆನ್ನಾಗಿ ನೋಡ್ಕೊಬೇಕು.
ಕುಡಿಯೋರು?
ಚೆನ್ನಾಗಿ ನೋಡ್ಕೊಳಲ್ಲ.
ಅಲ್ಲ, ಕುಡಿಯೋರು ಬೇಕಾ?
ಬೇಡ.
ಚೆನ್ನಾಗಿರೋದು ಮದುವೆ ಆಗ್ಬೇಕಾ? ನೀನು ಅತ್ತೆ ಮನೆಗೆ ಚೆನ್ನಾಗಿ ನೋಡ್ಕಂತಿಲ್ಲ? ಅತ್ತೆರ್ನ ಮಾವರ್ನ ಚೆನ್ನಾಗಿ ನೋಡ್ಕಂತ ಇಲ್ಲ? ನೋಡ್ಕೊಳಲ್ಲ?
ನೋಡ್ಕೊಂತೀನಿ.
ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಹುಡುಗಿ ಅನ್ಸ್ಕೋಬೇಕು. ಅನ್ಸ್ಕಂತಿಲ್ಲ?
ಏನ್ ಮಾಡ್ತೀಯಪ್ಪ?
ಆಮೇಲೆ
ಅಷ್ಟೇ.
ಅಷ್ಟೇ?
ಅಷ್ಟೇ.
ನಮ್ಮನ್ನ ಚೆನ್ನಾಗಿ ನೋಡ್ಕಂತಿಲ್ಲ ಅವಾಗ?
ನೋಡ್ಕೊಂತೇನೆ.
ನೋಡ್ಕಂತೀಯಾ?
ಮತ್ತೆ ನೀನು ಅಲ್ಲಿಗೆ ಬಂದಿರ್ತೀಯ?
ನೀನ್ ಕರ್ಕೊಂಡು ಹೋದ್ರೆ ಅಲ್ಲೇ ಇರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನಮ್ಮನ್ ಮರ್ತು ಬಿಡ್ತೀಯ ಮದುವೆ ಆಗ್ಬಿಟ್ರೆ? ಒಳ ಕರ್ಕಣಲ್ಲ, ಏನಿಲ್ಲ, ಅವಾಗ ಡಿಶುಮ್ ಡಿಶುಮ್ ಅಲ್ಲ.